Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ನಾನು ಇವತ್ತು ತನುಷನವರ ಮನೆಗೆ ಹೊರಟಿದ್ದೇನೆ. ಸುಮಾರು ದಿವಸ ಆಯಿತು ಬನ್ನಿ ಆಂಟಿ ಬನ್ನಿ ಆಂಟಿ ಅಂತ ಹೇಳೋದು. ಹಾಗೆ ಹಲಸಿನ ಹಣ್ಣು ಬೇಕು ಅಂತ ಹೇಳಿದೆ. ಅದಕ್ಕೆ ಅವಳ ಅಮ್ಮ ಹೇಳ್ತಾ ಇದ್ಲು, ಹಲಸಿನ ಹಣ್ಣು ಬೇಕು ಅಂತಿದ್ರೆ ಮನೆಗೆ ಬರಬೇಕು, ಯಾರಿಗೂ ಹೊತ್ತುಕೊಂಡು ಹೋಗಿ ಕೊಡ್ಲಿಕ್ಕಿಲ್ಲ ಅಂತ. ಮನೆಗೆ ಹೊತ್ತುಕೊಂಡು ಹೋಗಿ ಯಾರಿಗೂ ಕೊಡ್ಲಿಕ್ಕಿಲ್ಲ, ಬೇಕಾದ್ರೆ ಬಾ ಅಂತ ಸುಮಾರು ದಿವಸ ಆಯ್ತು ಹೇಳುದು. ಹಾಗೆ ನಾನು ಮತ್ತು ಶಿಶಿರ್ ಮೊನ್ನೆ ಹೊರಟೆವು ಹೋಗುವ ಅಂತ. ಆಗ ಜೋರು ಮಳೆ ಬಂತು, ಹೋಗ್ಲಿಕ್ಕಾಗ್ಲಿಲ್ಲ. ಹಾಗೆ ಇವತ್ತು ಹೋಗುವ ಅಂತ ಹೊರಟಿದ್ದೇನೆ. ಇವತ್ತು ಕೂಡ ಮಳೆ ಉಂಟು. ಹಾಗೆ ಹಾಗೆ ನರ್ಸರಿ ಕೂಡ ಎಲ್ಲ ಸೆಟ್ ಮಾಡಿ ಇಟ್ಟಿದ್ದಾರೆ. ಹಾಗೆ ಗಿಡಗಳನ್ನೆಲ್ಲ ನೋಡುವ ಅಂತ ನಾನು ಹೊರಟಿದ್ದೇನೆ. ನೀವು ಕೂಡ ಬನ್ನಿ, ಹೋಗಿ ನೋಡುವ ನರ್ಸರಿ ಯಾವ ರೀತಿ ಸೆಟ್ ಮಾಡಿದ್ದಾರೆ ನೋಡುವ. ಹಾಗೆ ಮತ್ತೆ ಮನನ್ ಕೂಡ ಬಂದಿದ್ದಾನಂತೆ ಇಂಟರ್ನ್ಶಿಪ್ ಆಗಿ. ಮನನ್ ಕೂಡ ಮನೆಯಲ್ಲಿದ್ದಾನೆ ರಜದಲ್ಲಿ. ಹಾಗೆ ಮಕ್ಕಳೆಲ್ಲ ಇದ್ದಾರೆ ಅಲ್ಲ, ಹಾಗೆ ನಾನು ಕೂಡ ಹೊರಟೆ. ಹಾಗೆ ಹಲಸಿನ ಹಣ್ಣು ಬೇಕು, ಅದಕ್ಕೆ ಹೊರಟಿದ್ದೇನೆ. ನೀವು ಕೂಡ ಬನ್ನಿ ನೋಡ, ನರ್ಸರಿ ಎಲ್ಲ ಹೇಗುಂಟು ಅಂತ ನೋಡಿಕೊಂಡು ಬರುವ.
ಸ್ನೇಹಿತರೆ, ಈಗ ನಾನು ತನುಷನವರ ಮನೆ ಹತ್ತಿರ ನರ್ಸರಿ ಉಂಟು, ಅಲ್ಲಿ ರೀಚ್ ಆದೆ. ಅಲ್ಲಿ ತಲುಪುವಾಗ ನೋಡಿ ಪಪ್ಪಾಯ ನೋಡಿ, ಬೇರೆ ಬೇರೆ ಥರದ ಶೇಪಿನ ಪಪ್ಪಾಯ ಉಂಟಿದ್ರಲ್ಲಿ ನೋಡಿ, ಎಷ್ಟು ಟೈಪಿದುಂಟು. ಹಾಗೆ ನಾನಲ್ಲಿ ತಲುಪುವಾಗ ಮನನ್ ಮತ್ತು ತನುಷ ಇಲ್ಲಿ ಅಡಿಕೆ ಗಿಡಗಳನ್ನು ಕೊಡ್ತಾಯಿದ್ರು, ಕಸ್ಟಮರ್ ಇದ್ದರು. ಹಾಗೆ ಇಬ್ಬರು ಮಕ್ಕಳು ಪಾಪ ನೋಡಿ ಎಷ್ಟು ಕೆಲಸ ಮಾಡ್ತಾರೆ ನೋಡಿ. ಹಾಗೆ ತುಂಬ ಗಿಡಗಳೆಲ್ಲ ಇದ್ದರೆ ಇವರು ಸಹ ಹೆಲ್ಪ್ ಮಾಡ್ತಾರಂತೆ ಮಕ್ಕಳು. ಸ್ವಲ್ಪ ಸ್ವಲ್ಪ ಎಲ್ಲ ಇದ್ದರೆ ಇವರೇ ಕೊಡೋದು. ಹಾಗೆ ಕೆಲಸದವರು ಸಿದ್ದಾರೆ, ಎಷ್ಟು ಜನ ಇದ್ದರೂ ಕೆಲಸಕ್ಕಿದ್ದರೂ ಸಾಕಾಗೋದಿಲ್ಲ ಅಂತ ಹೇಳ್ತಾ ಇದ್ದರು ನರ್ಸರಿ ಇದ್ದರೆ. ಹಾಗೆ ಇವರು ಮಕ್ಕಳು ನೋಡಿ ಎಷ್ಟು ಕೆಲಸ ಮಾಡ್ತಾರೆ ಪಾಪ. ರಜಾ ಸಂಡೇ ಅಲ್ಲ, ಹಾಗೆ ಇಬ್ಬರು ಸಹ ಇದ್ದರು. ಮನನಿಗೆ ಸಹ ಇಂಟರ್ನ್ಶಿಪ್ ಆಗಿ ಮನೆಯಲ್ಲಿದ್ದಾನೆ. ಮನನ ಫಿಶರೀಸ್ ಮಾಡೋದು, ಹಾಗೆ ತನುಷ ಸೆಕೆಂಡ್ ಫಸ್ಟ್ BCom. ಹಾಗೆ ಹಾಗೆ ಕಸ್ಟಮರ್ ಕೂಡ ಇದ್ದಾರೆ. ಹಾಗೆ ನಾನು ಒಂದು ರೌಂಡು ಶೂಟಿಂಗ್ ಮಾಡಿಕೊಂಡು ಬಂದೆ. ಹಾಗೆ ತುಂಬ ಗಿಡಗಳಲ್ಲಿ ಇಲ್ಲಿ ಉಂಟು, ಎಲ್ಲ ಥರದ ಅಡಿಕೆ ಗಿಡ ಸಸಿ ಕೂಡ ಉಂಟು. ಗಿಡಗಳು ಕೂಡ ನೋಡಿ ಚೆನ್ನಾಗಿವೆ. ಬೇಕಾದವರೆಲ್ಲ ಬುಕ್ ಮಾಡಿ, ಮೊಬೈಲ್ ನಂಬರ್ ಕೊಡ್ತೇನೆ, ಬುಕ್ ಮಾಡಿ. ಗಿರಿನಿವಾಸ ನರ್ಸರಿ ಚಂದಳಿಕೆಯಲ್ಲಿ. ಹಾಗೆ ಲೊಕೇಶನ್ ಹಾಕಿಕೊಂಡು ಕೂಡ ಬರ್ಬೋದು ನಿಮಗೆ. ಪುತ್ತೂರಿಂದ ಮಂಗಳೂರಿಗೆ ಹೋಗುವ ಮಿಡಲಲ್ಲಿ ಕಬಕ ಅಂತ ಸಿಗ್ತದೆ. ಹಾಗೆ ಅಲ್ಲಿ ಒಳಗೆ ಬಂದರೆ ಆಯಿತು. ಒಳಗೆ ಬರುವಾಗ ಚಂದಳಿಕೆ CPCRI ಹತ್ತಿರವೇ ಇವರ ನರ್ಸರಿ ಉಂಟು. ಗಿರಿನಿವಾಸ ನರ್ಸರಿ ಅಂತ ಚಂದಳಿಕೆ ಸ್ಕೂಲ್ ಹತ್ತಿರ ಆಗಿ ಬಂದು ಒಂದು ಸ್ವಲ್ಪ ಮುಂದೆ ಬರಬೇಕು. ಅಲ್ಲಿ ಬರುವಾಗ ಪುತ್ತೂರಿಂದ ಬರುವಾಗ ಲೆಫ್ಟಿಗೆ ಗಿರಿನಿವಾಸ ನರ್ಸರಿ ಅಂತ ಉಂಟು. ಹಾಗೆ ವಿಸಿಟ್ ಕೊಡಿ. ಗಿಡ ಬೇಕಾದವರು ಫೋನ್ ಮಾಡಿ ಬುಕ್ ಮಾಡಿಕೊಳ್ಳಿ, ಯಾವ ನಂಬರೆಲ್ಲ ಉಂಟು, ಯಾವ ಗಿಡಗಳೆಲ್ಲ ಉಂಟು ಅಂತ. ಹಾಗೆ ಇದು ನೋಡಿ ಕಾಟು ಮಾವಿನಕಾಯಿ ಹಣ್ಣಾಗಲಿಲ್ಲ, ಮೊನ್ನೆ ಕೊಯ್ದ್ರಂತೆ. ಹಾಗೆ ಇದು ನೋಡಿ ಸುಮಂಗಳ ಗಿಡ, ಇದೆಲ್ಲ ಸುಮಂಗಳ. ಹಾಗೆ ಶತಮಂಗಳ ಉಂಟು. ಮತ್ತು ಎಲ್ಲ ಥರದ ಅಡಿಕೆ ಗಿಡ ಉಂಟು. ಕೆಲವರಿಗೆ ವಿಟ್ಲ ಅಡಿಕೆ ಬೇಕು ಅಂತ ಹೇಳ್ತಿರ್ತಾರೆ. ಹಾಗೆ ವಿಟ್ಲದ ಅಡಿಕೆ ಗಿಡ ಸಹ ಉಂಟು, ಶತಮಂಗಳ ಉಂಟು.
ಹಾಗೆ ಕಾಳು ಮೆಣಸು, ಕಸಿ ಕಾಳು ಮೆಣಸಿನ ಗಿಡ ಕೂಡ ಉಂಟು ಇಲ್ಲಿ. ಹಾಗೆ ಇವಾಗ ಈ ವರ್ಷ ಭಾರಿ ಡಿಮಾಂಡ್ ಅಂತೆ ಕಾಳು ಮೆಣಸಿನ ಗಿಡಕ್ಕೆ. ಹಾಗೆ ಬೇಡಿಕೆ ಜಾಸ್ತಿ ಉಂಟು, ಇದು ಗಿಡ ಸಾಕಾಗೋದಿಲ್ಲ ಅಂತ ಹೇಳ್ತಾ ಇದ್ದರು. ಹಾಗೆ ಪಪ್ಪಾಯ ನೋಡಿ, ಬೇರೆ ಬೇರೆ ಟೈಪಿನ ಪಪ್ಪಾಯ ಕೂಡ ಉಂಟಿಲ್ಲಿ. ಇದೆಲ್ಲ ಮೊಳಕೆ ಬರಬೇಕಷ್ಟೇ, ಮೊಳಕೆ ಬಾರದೊಂದು ಸೈಡಿಗೆ ಹಾಕಿದ್ದಾರೆ. ಇಲ್ಲಿ ಒಬ್ಬರು ಅಕ್ಕ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ಗಿಡಕ್ಕೆಲ್ಲ ಏನೋ ಹಾಕ್ತಾ ಇದ್ದಾರೆ. ಕಾಳು ಮೆಣಸಿನ ಗಿಡ ನೋಡಿ. ಕಾಳು ಮೆಣಸಿನ ಗಿಡ ಬೇಕಾದರೂ ಬುಕ್ ಮಾಡಿ. ಯಾವುದು 3 ವೆರೈಟಿ ಇದೆ ಏನೋ ಕಾಳು ಮೆಣಸು ಉಂಟು. ಹಾಗೆ ಫೋನ್ ಮುಖಾಂತರ ಕೇಳಿ ಗಿಡ ಬೇಕಾದವರು. ಹಾಗಾದರೆ ಬನ್ನಿ ಸ್ನೇಹಿತರೆ, ನಾವಿನ್ನು ಮನೆಗೆ ಹೋಗುವ. ಮನೆಗೆಲ್ಲ ಹೋಗಿ ನಾನು ಅಲ್ಲಿ ಜೀರಿಗೆ ಕಷಾಯ ಎಲ್ಲ ಕುಡಿದು ಟೀ ಮಾಡ್ತೇನೆ ಅಂತ ಹೇಳಿದ್ಲು. ಟೀ ಬೇಡ ಅಂತ ಹೇಳಿದೆ. ಹಾಗೆ ಜೀರಿಗೆ ಕಷಾಯ ಮಾಡಿ ಕೊಟ್ಟಳು ಹರಿಣಿ. ಹರಿಣಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಹಾಗೆ ನಾನು ಮತ್ತು ಕುಸುಮಕ್ಕ ಬಂದಿಲ್ಲಿ ತರಕಾರಿ ಕೊಯ್ಲಿಕ್ಕೆ ಬಂದೆವು. ಅಲಸಂಡೆ ಆಗಿ ಮುಗ್ದಿದೆ, ಒಂದು ಒಂದು ಅಲಸಂಡೆ ಉಂಟು. ಹಾಗೆ ನಾನು ಮತ್ತು ಕುಸುಮಕ್ಕ ಇಲ್ಲಿ ಅಲಸಂಡೆ ಮತ್ತು ಬೆಂಡೆಕಾಯಿ ಎಲ್ಲ ಕೊಯ್ಯುವಂತ ಬಂದಿದ್ದೇವೆ. ಹಾಗೆ ಲೇಟ್ ಆಯಿತು. ಅಲಸಂಡೆ ಕೊಂಡೋಗಿ ಸ್ವಲ್ಪ ಪದಾರ್ಥ ಮಾಡೋ, ಸ್ವಲ್ಪ ನೀನು ಕೊಂಡೋಗು ಅಂತ ಹೇಳ್ತಾ ಇದ್ಲು ಹರಿಣಿ. ಹಾಗೆ ನಾನು ಏನೆಲ್ಲ ಉಂಟು ಅಂತ ಹಾಗೆ ಅಲಸಂಡೆಯನ್ನು ಫಸ್ಟು ಕೊಯ್ದು ನಾವು ಮನೆ ಹತ್ರ ಹೊರಟೆವು. ಹಾಗೆ ಇಲ್ಲೊಂದು ಕುಂಬಳಕಾಯಿ ಉಂಟು, ಕುಂಬಳಕಾಯಿ ಗಿಡ ಉಂಟು ನೋಡಿ. ಹಾಗೆ ಇಲ್ಲಿ ಅಲಸಂಡೆ ಕೂಡ ಇತ್ತು ಅದರ ಜೊತೆಯಲ್ಲಿ. ಹಾಗೆ ನಮಗೆ ನೋಡಿ ಇಷ್ಟು ಅಲಸಂಡೆ ಸಿಕ್ಕಿತ್ತು ನೋಡಿ. ಹಾಗೆ ಊರಿನ ಅಲಸಂಡೆ ಅಂತ ಹೇಳುವಾಗ ಪದಾರ್ಥ ಮಾಡುವಾಗ ಅದರ ಒಂದು ಪರಿಮಳವೇ ಬೇರೆ ಅಲ್ವಾ. ನಮ್ಮ ನಾಟಿ ಆರ್ಗಾನಿಕ್ ಗೊಬ್ಬರ ಎಲ್ಲ ಹಾಕಿ ಮಾಡಿದಂಥ ಅಲಸಂದೆಯ ಪರಿಮಳವೇ ಬೇರೆ. ಹಾಗೆ ಇದನ್ನು ಹುಡ್ಕೊಂಡು ಹೋಗಿ ಈಗ ಪದಾರ್ಥ ಎಲ್ಲ ಆಗಬೇಕು. ಹಾಗೆ ಊಟಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು. ಹಾಗೆ ತನುಷನ ಬೆಕ್ಕು ನೋಡಿ, ಜೀಪು ಡ್ರೈವಿಂಗ್ ಮಾಡ್ತಾಳೆ. ತನುಷನ ಬೆಕ್ಕು ಜೀಪು ಬಿಡೋದು. ಮೊನ್ನೆ ಇದರ ಕತೆ ಕೇಳಬೇಕಿತ್ತು. ಈ ಜೀಪಲ್ಲಿ ಹತ್ತಿ ಕೂತಿತ್ತಂತೆ ಬೆಕ್ಕು. ಹಾಗೆ ಅಲ್ಲಿ ಚಂದಳಿಕೆ ನರ್ಸರಿಗೆ ಹೋಗು, ಅಲ್ಲಿ ಇಳಿದು ಅದು ಅಲ್ಲಿಂದ ಎಸ್ಕೇಪ್ ಆಯ್ತಂತೆ, ಮತ್ತೆ ಸಿಗಲೇ ಇಲ್ಲ ಅಂತೆ. ಮತ್ತೆ ಮರುದಿವಸ ತನುಷ ಹೋಗುವಾಗ ಕರ್ಕೊಂಡು ಬಂತು, ಮತ್ತೆ ಅದನ್ನು ಜೀಪಲ್ಲಿ ಹಾಕಿ ತಂದಳು. ಹಾಗೆ ಸ್ನೇಹಿತರೆ, ನಾವು ಇವಾಗ ಊಟ ಮಾಡುವ. ಇದು ನೋಡಿ ರೈಸ್, ಕುಚ್ಚಲಕ್ಕಿ ರೈಸು. ಹಾಗೆ ಇಲ್ಲಿ ಮಟನ್ ಸಾರು ಉಂಟು. ಮಟನ್ ಸಾರು ನೋಡಿ. ಈ ಕಡೆ ಚಿಕನ್ ಸಾರು ಉಂಟು. ಮಟನ್ ಸಾರು, ಚಿಕನ್ ಸಾರು, ಹಾಗೆ ಎರಡು ಥರದ್ದು ಸಾರಾಯಿತು. ಹಾಗೆ ಇಲ್ಲಿ ಹಾಗೆ ಊಟಕ್ಕೆ ಕೂತಿದ್ದೇವೆ ನಾವು. ಹಾಗೆ ಊಟಕ್ಕೆ ಇಲ್ಲಿ ದೋಸೆ ಕೂಡ ಇತ್ತು. ನನಗೆ ಸ್ವಲ್ಪ ನಾನ್ ವೆಜ್ ಎಲ್ಲ ಇದ್ದರೆ ಉಂಟಲ್ಲ, ಈ ತಿಂಡಿ ಇಷ್ಟ ಆಗೋದು, ರೊಟ್ಟಿ ದೋಸೆ ಅದೆಲ್ಲ. ಊಟದಲ್ಲಿ ನನಗೆ ನಾನ್ ವೆಜ್ ತಿನ್ನಲಿಕ್ಕೆ ಒಂದಷ್ಟು ಒಳ್ಳೆಯದಾಗೋದಿಲ್ಲ. ಹಾಗೆ ನಾನು ಹೇಳಿದೆ ನನಗೆ ದೋಸೆ ಆಗ್ಬೋದು ಅಂತ. ಹಾಗೆ ಮನನಿಲ್ಲಿ ಊಟ ಮಾಡ್ತಾ ಇದ್ದಾನೆ ನೋಡಿ ಪಾಪ.
ಇಲ್ಲಿ ತನುಷ ನೋಡಿ, ಅದಕ್ಕೆ ನಾನು ತಮಾಷೆ ಮಾಡ್ತಾ ಇದ್ದೆ ಇವರಿಗೆ, ಚಂದ್ರ ಗಿರಿನಿವಾಸ ನರ್ಸರಿ ಎರಡು ಕೆಲಸದ ಮಕ್ಕಳು ಅಂತ. ಹಾಗೆ ಇಲ್ಲಿ ಹಾಗೆ ತನುಷ ನೋಡಿ ಪೀಸ್ ಹುಡುಕಿಕೊಂಡು ಹಾಕ್ತಾ ಇದ್ದಾಳೆ. ಹಾಗೆ ಮಟನ್ ಸಾರು ಕೂಡ ಒಳ್ಳೆಯದಾಯಿತು. ಇದು ನೋಡಿ ಜಾಯಿಕಾಯಿ ಮತ್ತು ಜಾಪತ್ರೆ. ಹಾಗೆ ಇಲ್ಲಿ ಈ ಥರ ಇರ್ತದೆ ನೋಡಿ, ಅದು ಫುಲ್ ಹೀಗೆ ಗಿಡದಿಂದ ತರುವಾಗ ಈ ರೀತಿ ಇರ್ತದೆ. ಅದು ಓಪನ್ ಆಗಿರ್ತದಂತೆ. ಓಪನ್ ಆಗಿರುವಾಗ ಅದನ್ನು ಬಾಯಿ ಬಿಡಿಸ್ಬೇಕಂತೆ, ಹೀಗಿರ್ತದೆ ನೋಡಿ. ಅದನ್ನು ಬಾಯಿ ಬಿಡಿಸಬೇಕು. ಬಿಡಿಸಿದ ನಂತರ ಹೀಗೆ ಸಿಗ್ತದೆ ನೋಡಿ. ಹೊರಗಿದ್ದು ಜಾಪತ್ರೆ ಅಲ್ವಾ, ಒಳಗಿದ್ದು ಜಾಕಾಯಿ. ಹಾಗೆ ಹಾಗೆ ನನಗೆ ಕೂಡ ಜಾಯಿಕಾಯಿ ಬೇಕು ಒಣಗಿದ್ದಿದ್ರೆ ಅಂಥೇಳಿ ಅಲ್ಲಿಂದ ಸ್ವಲ್ಪ ಜಾಯಿಕಾಯಿ ತಗೊಂಡು ಬಂದೆ. ನನಗೆ ಚಿಕನ್ ಕಡಿ ಪತ್ತೆಲ್ಲ ಮಾಡುವಾಗ ತುಂಬ ಬೇಕಾಗ್ತದೆ ಅದು. ಹಾಗೆ ಇಲ್ಲಿ ನೋಡಿ ಹಲಸಿನ ಹಣ್ಣು ಸಹ ಕೊಯ್ದು ಇಟ್ಟಿದ್ದಾರೆ ನನಗೆ, ಕಾಯಿ ಮಾತ್ರ.
ವಾಚ್ ಒಳಗಿಟ್ಟಿದ್ದೇನೆ.
ಹಾಗೆ ಇಲ್ಲಿ ತನುಷನ್ ನೋಡಿ, ತಮ್ಮನ ಇಲ್ಲಿಗೂ ಫೋಸ್ ಅಂತೆ ಅವಳದ್ದು, ಇದು ಚಾಕು ಹಿಡ್ಕೊಂಡು. ಹಾಗೆ ನಾನು ಮತ್ತು ತನುಷ ಸ್ವಲ್ಪ ತೆಗೆ ಊಟ ಎಲ್ಲ ಆಗಿ ಹರಿಣಿ ಹೇಳಿದ್ಲು ಬಸಳೆ ಬೇಕಾದ್ರೆ ಕೊಂಡೋಗು ಅಂತ. ಹಾಗೆ ನಾನೇ ಇಲ್ಲಿ ಬಸಳೆಲ್ಲ ಕೊಯ್ಲಿಕ್ಕೆ ಬಂದೆ ಚಪರ ಹತ್ರ, ನಾನು ಮತ್ತು ತನುಷ. ಅದಕ್ಕೆ ಬಸಳೆ ನೋಡಿ ಒಳ್ಳೆದಿತ್ತು. ಹಾಗೆ ಬಸಳೆ ತಗೊಂಡು ಕೊಯ್ಕೊಂಡು ಬಂದೆ. ಅಷ್ಟೊತ್ತಿಗೆ ಬೆಂಡೆಕಾಯಿ ಎಲ್ಲ ಕೊಯ್ಯಿರಿ ಅಂತೇಳಿದರು. ಹಾಗೆ ಬೆಂಡೆಕಾಯಿ ಸಹ ಒಂದಿತ್ತು. ಹಾಗೆ ಬೆಂಡೆಕಾಯಿ ಸಹ ಕೊಯ್ಲಿಕ್ಕೆ ಹೋದೆ. ನಿನಗೂ ಆಯಿತು ನನಗಾಯಿತು ಅಂತೇಳಿ ಬೆಂಡೆಕಾಯಿ ಕೊಯ್ಕೊಂಡು ನಾನು ಮತ್ತು ತನುಷ ಬಂದೆವು. ಅದಕ್ಕೆ ತನುಷ ಹೇಳ್ತಾ ಇದ್ಲು, ಫಸ್ಟ್ ಟೈಮ್ ಬೆಂಡೆಕಾಯಿ ಗಿಡ ನೋಡಿದ ಆಂಟಿ, ನಾನು ಇಷ್ಟವರೆಗೆ ನಾನು ನೋಡಲೇ ಇಲ್ಲ ಈ ಥರ ಗಿಡ ಈ ರೀತಿ ಉಂಟು ಅಂತ. ಇದೊಂದು ಸ್ವಲ್ಪ ಬೇರೆ ಬೆಂಡೆಕಾಯಿ ಅಂತ, ಹಾಲು ಬೆಂಡೆಕಾಯಿ ಅಂತ ಹೇಳ್ತಾ ಇದ್ಲು ಹರಿಣ. ಹಾಗೆ ಟೇಸ್ಟ್ ಉಂಟು, ಒಳ್ಳೇದುಂಟು. ಅಂದರೆ ಸ್ವಲ್ಪ ಗಿಡ್ಡ, ದಪ್ಪ ಆಗಿ ಗಿಡ್ಡ ಈ ರೀತಿ ಉಂಟು. ಹಾಗೆ ನೋಡಿ, ಹಾಗೆಲ್ಲ ನಾನು ಮತ್ತು ತನುಷ ಹೋಗಿ ಪುನಃ ಹೋಗಿ ಬೆಂಡೆಕಾಯಿ ಕೊಯ್ಲಿಕ್ಕೆ ಹೋದೆವು. ಅದಕ್ಕೆ ನಾನು ಹೇಳಿದೆ, ಎಲ್ಲ ಬೆಳೆದದನ್ನೆಲ್ಲ ಕೊಯ್ತೇನೆ ನಾಳೆ, ನಿಮಗೂ ಪದಾರ್ಥಕ್ಕಾಯಿತು ನಮಗೂ ಆಯಿತು ಅಂತೇಳಿ ಕೆಲವೆಲ್ಲ ಬೆಂಡೆಕಾಯಿ ಬೆಳೆದದಿತ್ತು, ಅದನ್ನು ಕೊಯ್ಕೊಂಡು ಬಂದೆ. ಇಲ್ಲದ್ರೆ ದಿವಸ ಹರಿಣಿಗೆ ಕಾಲು ನೋವು ಇಲ್ಲದ್ರೆ ಅವಳೇ ಬಂದು ಕೊಯ್ಕೊಂಡು ಹೋಗ್ತಾ ಇದ್ಲಂತೆ. ಉಳಿದ್ರೆ ಬಿಟ್ಟರೆ ಮರುದಿವ್ಸಕ್ಕೆ ಅದು ಬೆಳೆದು ಹೋಗ್ತದಲ್ಲ. ಹಾಗೆ ಹಾಗೆ ಈ ಬೆಂಡೆಕಾಯಿನೆಲ್ಲ ಹಾಕಿಕೊಳ್ಳುವಂಥ ಒಂದು ಹಾಳೆಗೆ ನಾನು ತೋಟದಲ್ಲಿ ಹೋದೆ, ತರಕಾರಿಗೆ ಹೋಗೋ ಕೈ ಬಿಸಿಕೊಂಡು ಹೋದೆವು. ತುಂಬ ಅದನ್ನು ಹಾಕಲಿಕ್ಕೆ ಎಂತ ಹಿಡ್ಕೊಳ್ಳಿಲ್ಲ, ಪ್ಲಾಸ್ಟಿಕ್ ಕವರಾಗಲಿ ಎಂತ ಹಿಡ್ಕೊಳ್ಳಿಲ್ಲ. ಹಾಗೆ ಹಾಳೆಯನ್ನು ತಗೊಂಡು ಬರುವಂಥ ಹಾಳೆ ಕಡಿಲಿಕ್ಕೆ ಹೋಗ್ತಾ ಇದ್ದೇನೆ ಈಗ ನಾನು.
ಖುಷಿ ಆಗ್ತದೆ ನಂಗೆ ನಿಮ್ಮಲ್ಲಿ.
ಒಂದು 4 ಬೆಂಡೆಕಾಯಿಗೆ ಇಷ್ಟು ದೊಡ್ಡ ಹಾಳೆ.
ಬೆಂಡೆಕಾಯಿ.
ಸರಿಯಲ್ಲ ಕೊಯ್ದದ್ದು? ಒಂದುಂಟು. ಎಷ್ಟು ದೊಡ್ಡದಾಗುದು.
ಹೌದು, ಇದು.
ಬೆಳೆದುಂಟು.
ಇಲ್ಲೇ ಇಂದ ತುದಿ ಮೆತ್ತ.
ಅಲ್ಲ, ಅದೇ ನೀ
ಅಲ್ಲಿಂದ ನಾನು ಹೇಳಿದೆ ರಂಬುಟಾನ್ ಬೇಕು, ರಂಬುಟಾನ್ ಕೊಯ್ಲಿಕ್ಕೆ ಹೋಗುವ ಅಂತ. ರಂಬುಟಾನ್ ಇರಲಿಲ್ಲ. ಈ ಸಲ ಯಾವುದೇ ಫ್ರೂಟ್ ಇಲ್ಲ ಅಂತ ಹೇಳ್ತಾ ಇದ್ರು ಅಣ್ಣ. ಇಲ್ಲದ್ರೆ ತುಂಬ ಫ್ರೂಟ್ಸ್ ಆಗ್ತಿತ್ತು ಇಲ್ಲಿ ಎಲ್ಲ ಬೇರೆ ಬೇರೆ ಟೈಪಿದ್ದು. ಹಾಗೆ ರಂಬುಟಾನ್ ಕೂಡ ಇಲ್ಲ, ಆಸೆಗೆ ತಿನ್ನಲಿಕ್ಕೆ ಕೂಡ ಕಡಿಮೆ ಇಲ್ಲ ಅಂತ ಹೇಳ್ತಿದ್ರು. ಹಾಗೆ ನಾನು ಮತ್ತು ತನುಷ್ ಇಲ್ಲಿ ರಂಬುಟಾನ್ ಕೊಯ್ಲಿಕ್ಕೆ ಬಂದೆವು. ಕೊಯ್ಲಿಕ್ಕೆ ಸಹ ಕೊಯ್ಲಿಕ್ಕೆ ಬರ್ತಿರಲಿಲ್ಲ, ಅದು ತುಂಬ ಬಂಚು ಬಂಚಲ್ಲಿ ಇರಲಿಲ್ಲ, ಒಂದು ಸಿಂಗಲ್ ಸಿಂಗಲ್ ಇತ್ತು. ಹಾಗೆ ತನುಷ ಕೊಯ್ಯುವಾಗ ನಾನು ಹೇಳಿದೆ, ನಾನು ಕೊಯ್ತೇನೆ ಕೊಡು ಅಂತ. ಹಾಗೆ ಒಂದು ಸ್ವಲ್ಪ ರಂಬುಟಾನು ಕೂಡ ಕೊಯ್ದೆವು. ಅದಕ್ಕೆ ತನುಷ್ ಹೇಳ್ತಿದ್ರು, ನನ್ನ ವಾಯ್ಸನ್ನೆಲ್ಲ ಹಾಕಬೇಡಿ ಆಂಟಿ, ವಾಯ್ಸೆಲ್ಲ ಮ್ಯೂಟ್ ಮಾಡಿ ಬೇರೆ ವಾಯ್ಸ್ ಹಾಕಿ ಅಂತ ನನಗೆ ಹೇಳ್ತಾಯಿದ್ಲು. ಹಾಗೇ ನೋಡಿ, ನನಗೆ ರಂಬುಟಾನು ಕೊಯ್ದು ಇಷ್ಟು ಸಿಕ್ಕಿತ್ತು ನೋಡಿ, ಒಂದು ಬಂಚಲ್ಲಿ ಇಷ್ಟು ಸಿಕ್ಕಿತ್ತು. ಅದಕ್ಕೆ ನಾನು ಹೇಳಿದೆ ಇದರದ್ದು ಫೋಟೋ ಒಂದು ತೆಗಿ ಅಂತ.
ಇದ್ದೀರಾ ಎಲ್ಲಿ ಎಲ್ಲಿ ಬೀಳ್ಸಿದ್ದೀರಾ ಅಂತ ನಾನು ನೋಡ್ತೇನೆ ರೀ. ಇವತ್ತಿದು ಯಾವ್ದಂತ ಸರಿ ನೋಡ್ಕೊಳ್ಳಿ. ಅದು ಕತ್ತಿಯಲ್ಲಿ ಅದನ್ನು ತಿನ್ನುದು.
ಮಣ್ಣಾಗ್ಲಿಕ್ಕೆ ಮೊದಲು ತಿನ್ನುವ ಅಲ್ಲ. ನನ್ನನ್ನು ಸಹ ಮಾಡು, ಅದನ್ನು ಮಾತ್ರ ಮಾಡುದ.
ಈಗೊಳ್ಳಿ. ಇದನ್ನು ಹೇಳಿದ್ದು, ಇದನ್ನು ನೀವು ಮ್ಯೂಸಿಕ್ ಇದಕ್ಕೆ ಮಾತಾಡುದೆಲ್ಲ ಕಟ್ ಮಾಡಬೇಕು ಅಂತ ನೋಡ್ತೇನೆ. ಈ ವಿಡಿಯೋದಲ್ಲಿ ನಾನೀಗ ಮಾತಾಡಿದ್ದು ಬಂದ್ರೆ ಉಂಟಲ್ಲ, ನಾನ್ ಡಿಸ್ಲೈಕೇ ಮಾಡುದು ಅದನ್ನು.
ಅದನ್ನ ನಾನು ಹಾಕೇನು. ಅದನ್ನ
ಆಂಟಿ ಡಿಸ್ಲೈಕ್ ನಾನು.
ಡಿಸ್ಲೈಕ್ ಮಾಡು, ನಂಗೇನು, ನಂಗೆ ಗೊತ್ತಾ, ನಂಗೆ ಡಿಸ್ಲೈಕ್ ಮಾಡು, ನಂಗೇನು ನಷ್ಟ ಇಲ್ಲ.
ಆಂಟಿ ಡಿಸ್ಲೈಕ್ ಆಂಟಿ, ಆಯ್ತಾ?
ಆಯ್ತಾ? ತಮ್ಮನೇಲು ಯಾವ್ದು ಬೇಕು?
ಇಷ್ಟು ಸಾಕಾಗ್ತದ ವೈನಿಗೆ?
ಉಂಟಲ್ಲ ತನುಷ, ಕೊಯ್ಯುವನ ಸ್ವಲ್ಪ. ಎಷ್ಟು ಉಂಟು? ಇಷ್ಟೇಯಾ? ಬೇರೆ ಉಂಟು ಇಲ್ಲ ಸಿಗ್ಬೋದಾ?